Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕೂಟದ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ರೇಖಾ ಶ್ರೀಧರ್ ಅವರಿಂದ.
ತೋರೋ ಸಾಧು ವಂದಿತನೇ ಆದರದಿಂದಲೇ ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದ.
ಎಂಥ ಒಂದು ಹೋರಾಟ ಮಾಡಿದ್ರು ಅಂದರೆ ಇಡೀ ಅಲ್ಲಿ ಭಾರತವನ್ನು ಒಂದು ಕಡೆ ಬಾಂಗ್ಲಾದೇಶ ಮತ್ತು ಆವಾಗ ಈಸ್ಟ್ ಪಾಕಿಸ್ತಾನ, ಆಮೇಲೆ ವೆಸ್ಟ್ ಪಾಕಿಸ್ತಾನ್ ಅಂತ ಅವರು ಏನು ವಿಭಜನೆ ಮಾಡಿದ್ರು. ಅಂಥ ಸಮಯದಲ್ಲಿ ಇಡೀ ಭಾರತದಲ್ಲೂ ಕೂಡ ಕೆಲವು ರಾಜ್ಯಗಳು, ಕೆಲವು ರಾಜ್ಯ ಆಳ್ತಾ ಇರುವಂಥದ್ದು ಕೆಲವು ಭಾಗಗಳು ಇಲ್ಲ ನಾವು ಪಾಕಿಸ್ತಾನ ಜೊತೆಗೆ ಸೇರ್ಕೋತೀವಿ ಅಂತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಅವ್ರ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಉಕ್ಕಿನ ಮನುಷ್ಯ ಆಗಿ ನಾವು ಅವ್ರಿಗೆ ಒಂದು ಪದವಿಯನ್ನು ಕೊಟ್ಟಿದ್ದೀವಿ. ಅವರು ಹುಟ್ಟಿದ್ದು ಗುಜರಾತ್ನಲ್ಲಿ, ಅದು ಗ್ರಾಮೀಣ ಭಾಗದಲ್ಲಿ. ಆ ಒಂದು ಸರಳ ಒಂದು ವಾತಾವರಣದಲ್ಲಿ ಅವರು ಹುಟ್ಟು ಬೆಳೆದಿದ ನಂತರ ಒಂದು ಬ್ಯಾರಿಸ್ಟರ್ ಆಗಲಿಕ್ಕೆ ಅವ್ರು ಏನೇನು ಕ್ರಮ ತಗೊಂಡ್ರು, ಎಷ್ಟೊಂದು ಪರಿಶ್ರಮ ಮಾಡಿದ್ರು ಅಂತಾನೆ ಹೋದ್ರೇನೆ ಅದೇ ಒಂದು ದೊಡ್ಡ ಹೋರಾಟ ಅಂತ ಅನ್ಸುತ್ತೆ. ಯಾಕಂದರೆ ಆವತ್ತಿನ ಭಾರತದಲ್ಲಿ ಒಬ್ಬ ಭಾರತೀಯನಿಗೆ ಬ್ಯಾರಿಸ್ಟರ್ ಕೆಲಸ ಇರ್ಬೋದು, ಲಾಯರ್ ಕೆಲಸ ಇರ್ಬೋದು, ಅಥವಾ ಆಡಳಿತದಲ್ಲಿ ಕೆಲಸ ಸಿಕ್ಕೋದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಶ್ರಮ ಎಷ್ಟು ಅಂತ ನೀವು ಯೋಚನೆ ಮಾಡಬೇಕಾಗಿ ನಮ್ ನಮಗೆ ಊಹಿಸುವುದಕ್ಕೆ ಆಗೋದಿಲ್ಲ. ಅಂಥ ಒಂದು ವಾತಾವರಣದಲ್ಲಿ ಬರೀ ಒಂದು ಬ್ಯಾರಿಸ್ಟರ್ ಆಗಿ ವಿದೇಶಕ್ಕೆ ಹೋಗಿ ಅವ್ರಿಗೂ ಮೊದಲನೇದಾಗಿ ಅವರು ಎಲ್ಲ ಸೇವಿಂಗ್ ಮಾಡಿದ ನಂತರ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಅಂದಿನ ಭಾರತದಲ್ಲಿ ಅವರ ಪಾರಂಪರ್ಯ ಪ್ರಕಾರ ಅವರ ಅಣ್ಣ ಹೋಗಿ ಹೋಗ್ಬೇಕಾಗಿತ್ತು. ಸೊ ಅವ್ರ ಅಣ್ಣ ಅವ್ರಿಗೆ ಅವಕಾಶ ಕೊಟ್ಟು ಅವ್ರು ಇನ್ನೊಂದಷ್ಟು ವರ್ಷ ಇನ್ನೂ ಅವ್ರು ಪ್ರಾಕ್ಟೀಸ್ ಮಾಡಿ ನಂತರ ಅವ್ರಿಗೆ ಅವಕಾಶ ಸಿಕ್ಕಿರುವಾಗ ಅವ್ರಿಗೆ ಇದು ನಮ್ಮ ವಿದೇಶಕ್ಕೆ ಹೋಗಿ ಈ ಬ್ಯಾರಿಸ್ಟರನ್ನು ಏನು ಅವ್ರಿಗೆ ಓದಬೇಕಾಗಿದೆ ಆ ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಭಾಳ ಪ್ರತಿಭಾನ್ವಿತ ಒಂದು ಲಾಯರ್ ಆಗಿ, ವಕೀಲರಾಗಿ ಅವರ ಕೆಲಸವನ್ನು ಮುಂದುವರಿತಾರೆ. ಬಾಂಬೆನಲ್ಲಿರ್ಬೋದು, ಅಹಮದಾಬಾದಲ್ಲಿರ್ಬೋದು ಇತ್ಯಾದಿ ಎಲ್ಲನೂ ಒಳ್ಳೆಯ ಒಂದು ಕೆಲಸ ಆಗಿ ಒಂದು ದೊಡ್ಡ ಹೆಸರನ್ನು ತಗೋತಾರೆ. ಆದರೆ ಸ್ವಾತಂತ್ರ್ಯ ಹೋರಾಟ ನಡೀತಾ ಇರುವ ಸಂದರ್ಭದಲ್ಲಿ ನಾನು ಇದಕ್ಕೂ ಕೂಡ ನಾನು ಕೈ ಜೋಡಿಸ್ಬೇಕು ಅಂತ ಅವರು ಭಾಳ ಉತ್ಸಾಹದಿಂದ ಮಹಾತ್ಮ ಗಾಂಧೀಜಿಯವ್ರ ಜೊತೆಗೆ ಸ್ವರಾಜ್ಯಕ್ಕಾಗಿ ಅವರು ಕೂಡ ಕೈ ಜೋಡಿಸಿದ್ರು. ನಂತರ ಅಹಮದಾಬಾದ್ನಲ್ಲಿ, ಗುಜರಾತ್ನಲ್ಲಿ ಅವರು ಸಂಘಟಿಸಿರುವಂಥದ್ದು ಸಭೆಯಲ್ಲಿ ಅವರು ಸಂಘಟನೆಯ ಒಂದು ಏನು ಪ್ರತಿಭೆ ಇತ್ತು, ಅದನ್ನು ಮಹಾತ್ಮ ಗಾಂಧೀಜಿಯವ್ರು ನೋಡಿ, ಇಲ್ಲ ಇವರು ನಮ್ಮ ಒಂದು ಹೋರಾಟದಲ್ಲಿ ಬಹಳ ದೊಡ್ಡ ಪಾತ್ರ ಇದೆ ಅಂತ ಅವ್ರನ್ನ ಗುರುತಿಸಿ ಅವ್ರಿಗೂ ಕೂಡ ಒಂದು ದೊಡ್ಡ ಅವಕಾಶವನ್ನು ಮಾಡಿಕೊಟ್ರು. ಗಾಂಧೀಜಿಯವರ ಸ್ವರಾಜ್ ಇರ್ಬೋದು, ಮತ್ತೆ ಅಂದರೆ ನಾವೇ ನಮಗೆ ಆದಂಥ ಆಡಳಿತ ಆಡಳಿತ ನಮ್ಮ ಕೈಗೆ ಬರಬೇಕಾಗಿದೆ, ಸ್ವಾತಂತ್ರ್ಯ ಬರಬೇಕಾಗಿದೆ, ಆ ನಿಟ್ಟಿನಲ್ಲಿ ಸ್ವರಾಜ್ ನಮಗೆ ಬೇಕಾಗಿದೆ ಅಂತ ಏನು ಹೋರಾಟವನ್ನು ಮಾಡ್ತಾ ಇದ್ರು, ಅವರು ಕೂಡ ಕೈ ಜೋಡಿಸಿ ದೊಡ್ಡ ದೊಡ್ಡ ಸಭೆಯನ್ನು ಸಂಘಟಿಸಿ ಸ್ವಾತಂತ್ರ್ಯ ಹೋರಾಟಕ್ಕೂ ಕೂಡ ಅವರು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು. ಆ ಸ್ವಾತಂತ್ರ್ಯ ಒಂದು ಸಮಯದಲ್ಲಿ ಆ ಕಾಂಗ್ರೆಸ್ನಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅಲ್ಲಿಯೂ ಕೂಡ ಬಹಳ ಒಂದು ಕ್ರಾಂತಿಕಾರ ಒಂದು ನೀತಿ ನಿಯಮಗಳನ್ನು ಅವರು ಅನುಷ್ಠಾನ ಮಾಡೋದಕ್ಕೆ ಅವ್ರಿಗೆ ಸಾಧ್ಯವಾಯಿತು. ನಂತರ ಅವ್ರದ್ದೇ ಆದಂಥ ದಿಕ್ಕಿನಲ್ಲಿ ಅವ್ರದ್ದು ಹೋದ್ರು. ಮತ್ತೆ ನಂತರ ಕ್ವಿಟ್ ಇಂಡಿಯಾ ಮೂವ್ಮೆಂಟಲ್ಲೂ ಕೂಡ ಬಹಳ ವಿಶೇಷವಾದಂಥ ಪಾತ್ರ ವಹಿಸಿದ್ರು. ಆದರೆ ಇದೆಲ್ಲ ಒಂದ್ ಕಡೆ ನಾವು ನಿಜಕ್ಕೂ ಅವ್ರನ್ನ ಸ್ಮರಣೆ ಮಾಡೋದಂದ್ರೆ ಏನಂದ್ರೆ, ಸ್ವಾತಂತ್ರ್ಯ ಬಂದಿದ್ದ ಸಮಯದಲ್ಲಿ ಅವ್ರು ತಗೊಳ್ಳಿಂದ ಜವಾಬ್ದಾರಿ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಒತ್ತಡ ಇರ್ತಕ್ಕಂಥ ಮಂತ್ರಾಲಯ, ಅದು ಗೃಹ ಸಚಿವಾಲಯ. ಹೌದು, ಅವರು ಉಪ ಪ್ರಧಾನಿ ಆಗಿದ್ರು, ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಅದ್ರ ಜೊತೆಗೆ ಅವರಾಗಿರುವಂಥದ್ದು ಗೃಹ ಸಚಿವರು ಅಂದಿನ ಕಾಲದಲ್ಲಿ ಅಂದಿನ ವಾತಾವರಣ, ಭಾರತವನ್ನು ವಿಭಜನೆ ಮಾಡ್ತಾ ಇರುವಂಥದ್ದು ವಾತಾವರಣದಲ್ಲಿ ಗೃಹ ಮಂತ್ರಾಲಯ ಮೇಲೆ ಇರುವಂಥದ್ದು ಒತ್ತಡಗಳು ನಾವು ಇವತ್ತು ಯಾವತ್ತೂ ಊಹಿಸೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ವಿಭಜನೆ ಮಾಡೋ ಸಮಯದಲ್ಲಿ ನಡೆದಿರುವಂಥದ್ದು ಏನು ಹಿಂಸೆ ಇರ್ಬೋದು, ಅಲ್ಲಿ ನಡೆದಿರುವಂಥದ್ದು ಏನೇನು ಘಟನೆಗಳಿರ್ಬೋದು, ಕೃತ್ಯಗಳಿರ್ಬೋದು, ದುರಂತ ಅದು, ಅದನ್ನ ನಾವು ಇವತ್ತು ಊಹಿಸೋದಕ್ಕೆ ಆಗೋದಿಲ್ಲ. ಸೊ ಅಂಥ ಒಂದು ಸಂದರ್ಭದಲ್ಲಿ ಭಾರತದ ಏಕತೆಗಾಗಿ ಅವರು ಏನು ಪರಿಶ್ರಮ ಮಾಡಿದ್ರು, ಅದನ್ನ ನಾವು ಯಾವತ್ತೂ ಸಹ ಚಿರಋಣಿ ಆಗ್ಬೇಕಾಗಿದ್ದು, ಕೃತ ಕೃತಜ್ಞತರಾಗಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಅವ್ರನ್ನ ಸದಾ ಸ್ಮರಣೆ ಮಾಡ್ತಾ ಕೃತಜ್ಞತರಿರ್ಬೇಕು ನಾವೆಲ್ಲರೂ. ಎಂಥ ಒಂದು ಹೋರಾಟ ಮಾಡಿದ್ರು ಅಂದ್ರೆ, ಇಡೀ ಅಲ್ಲಿ ಭಾರತವನ್ನು ಒಂದ್ ಕಡೆ ಬಾಂಗ್ಲಾದೇಶ ಮತ್ತೆ ಆವಾಗ ಈಸ್ಟ್ ಪಾಕಿಸ್ತಾನ, ಆಮೇಲೆ ವೆಸ್ಟ್ ಪಾಕಿಸ್ತಾನ್ ಅಂತ ಅವರು ಏನು ವಿಭಜನೆ ಮಾಡಿದ್ರು. ಅಂಥ ಸಮಯದಲ್ಲಿ ಇಡೀ ಭಾರತದಲ್ಲೂ ಕೂಡ ಕೆಲವು ರಾಜ್ಯಗಳು, ಕೆಲವು ಆ ರಾಜ್ಯ ಆಳ್ತಾ ಇರುವಂಥದ್ದು ಕೆಲವು ಭಾಗಗಳು ಇಲ್ಲ ನಾವು ಪಾಕಿಸ್ತಾನ ಜೊತೆಗೆ ಸೇರ್ಕೋತೀವಿ ಅಂತ. ಮುಖ್ಯವಾಗಿ ನಮ್ಮ ಹೈದರಾಬಾದ್, ಅದ್ರ ಜೊತೆಗೆ ಜುನಾಗಢ್, ಅದ್ರ ಜೊತೆಗೆ ಒಂದು ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅಧಿಕೃತವಾಗಿ ಹೋಗ್ಲಿಲ್ಲ, ಬಟ್ ಪಟಿಯಾಲ, ಭೋಪಾಲು ಎಲ್ಲರೂ ಕೂಡ ಒಂದು ವೇಳೆ ಅವರು ಕೂಡ ಈ ಕಡೆಗೆ ಅವರು ಒಂದ್ ಸ್ವಲ್ಪ ವಾಲ್ತಾ ಇದ್ರು ಅಂತ ಮಾತು ಬಂದಿತ್ತು. ಈ ಸಂದರ್ಭದಲ್ಲಿ ಅವರು ಜುನಾಗಢ್ಗೆ ಹೋಗಿ ಅಲ್ಲಿಯ ರಾಜರು, ಅಲ್ಲಿಯ ಒಂದು ನವಾಬ್ರನ್ನ ಅವ್ರನ್ನ ಅರೆಸ್ಟ್ ಮಾಡಿ ಬಂಧನ ಮಾಡಿ ಅವ್ರಿಗೆ ಪಾಕಿಸ್ತಾನ್ ಕಳಿಸಿ ಜುನಾಗಢ್ನ ಭಾರತಕ್ಕೆ ಸೇರಿಸಿದ್ರು. ನಂತರ ಆಪರೇಷನ್ ಪೋಲೋ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೈದರಾಬಾದ್ ಏನು ಒಪ್ಲಿಲ್ಲ ಆ ಸಮಯದಲ್ಲಿ, ಏನೇನು ಅಲ್ಲೂ ಕೂಡ ದೌರ್ಜನ್ಯಗಳು, ಹಿಂಸೆ ಎಲ್ಲ ನಡೀತಾ ಇತ್ತು, ಹಿಂಸೆ ನಡೀತಾ ಇತ್ತು. ಅಲ್ಲೂ ಕೂಡ ರಜಾಕರ್ ಒಂದು ಮೂವ್ಮೆಂಟ್ ಅಲ್ಲಿ ಖಿಲಾಫತ್ ಜೊತೆಗೆ ಜೋಡಿಸ್ಕೊಂಡು ಅವರು ಕೂಡ ಒಂದು ದೊಡ್ಡ ಹೋರಾಟ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ದಿಟ್ಟ ಒಂದು ಒಂದು ಹೆಜ್ಜೆ ಹಾಕಿ ಈ ಒಂದು ಆಪರೇಷನ್ ಪೋಲೋ ಪೋಲೋಗೆ ಅವರು ಒಂದು ಪ್ರೋತ್ಸಾಹ ಕೊಟ್ಟು ನಂತರ ಹೈದರಾಬಾದ್ ಕೂಡ ಭಾರತಕ್ಕೆ ಸೇರಿಸಿರ್ತಕ್ಕಂಥದ್ದು ಒಂದು ನಿಜಕ್ಕೂ ಶ್ಲಾಘನೀಯ ಒಂದು ಕೆಲಸ ಅಂತ ನಾನು ಈ ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಇಷ್ಟೆಲ್ಲ ಅವರು ಬರೀ ಮೂರು ವರ್ಷ, ನಲವತ್ತೇಳರಿಂದ ಐವತ್ತು, ಐವತ್ತರಲ್ಲಿ ಅವ್ರು ತೀರ್ಕೋತಾರೆ. ಆ ಒಂದು ಸಂದರ್ಭದಲ್ಲಿ ಇದೆಲ್ಲರೂ ಮಾಡಿದ್ರು. ನಂತರ ನಮ್ಮೆಲ್ಲ ನಾವೆಲ್ಲ ಹಿಂದೆ ಮೈಸೂರು ಸಂಸ್ಥಾನ ನಿಮ್ಮದೇ ಪಕ್ಕದಲ್ಲಿರುವಂಥದ್ದು ಎಲ್ಲರೂ ನಮ್ಮದೇ ಆದಂಥ ಒಂದು ಒಪ್ಪಂದ ಇತ್ತು. ಆ ಒಪ್ಪಂದಗಳು ಭಾರತಕ್ಕೆ ಅದನ್ನು ಕೂಡ ನಾವು ಪರಿವರ್ತನೆ ಮಾಡ್ತೀನಿ. ಮತ್ತೆ ಅದ್ರ ಜೊತೆಗೆ ನೀವು ಇದ್ದಿದ್ದ ಒಂದು ಟ್ರೀಟಿ ಏನು ಬ್ರಿಟಿಷರು ಇದ್ದಿದ್ದು ಅದು ನಾವು ಭಾರತದ ಜೊತೆಗೆ ಡೊಮಿನಿಯನ್ ಆಫ್ ಇಂಡಿಯಾ ಜೊತೆಗೆ ಮಾಡ್ತೀವಿ ಅಂತ ಪ್ರಥಮವಾಗಿ ಹೇಳಿ, ನಂತರ ಇದು ಇಲ್ಲ ಆಗಲ್ಲ ಅಂತ ಹೇಳಿರುವಾಗ ನಾವೆಲ್ಲರೂ ಒಪ್ಕೊಂಡಿದ್ದ ನಂತರ ನಾವು ಕೂಡ ಮರ್ಜರ್ಗೆ ಒಪ್ಪಂದ ಮಾಡಿರುವಾಗ ಆ ಟ್ರೀಟಿನೂ ಕೂಡ ಅವರು ಬೆಡ್ ರೆಸ್ಟಲ್ಲಿ ಇರುವಾಗ ಅದನ್ನ ಮುಗಿಸಿದ್ರು. ವಿ ಪಿ ಮೆನನ್ ಮೂಲಕ ಅವ್ರು ಮುಗಿಸಿದ್ರು. ಅಂಥ ಒಂದು ಕೊನೆಯ ಒಂದು ಉಸಿರುವರೆಗೂ ಭಾರತದ ಏಕತೆಗಾಗಿ ಶ್ರಮಿಸಿದ್ದ ಒಂದು ವ್ಯಕ್ತಿ. ಅದಕ್ಕಾಗಿ ನಾವು ಅವ್ರನ್ನ ಉಕ್ಕಿನ ಮನುಷ್ಯ ಅಂತ ನಾವು ಇವತ್ವರೆಗೂ ಸ್ಮರಣೆ ಮಾಡ್ತೀವಿ ಅವ್ರನ್ನ. ನಿಜಕ್ಕೂ ಇಂಥ ಒಂದು ಸಣ್ಣ ಮಾರ್ಚು ಏನು ಐದು ಕಿಲೋಮೀಟರ್ ಓಡಿದೆ, ಅದೇನು ಸಾಲದು, ಅದು ಅವ್ರು ಮಾಡಿರ್ತಕ್ಕಂಥ ಕೊಡುಗೆ. ಇದೇನು ಸಣ್ಣದಾದಂಥ ಒಂದು ಸ್ಮರಣೆ ಕಾರ್ಯಕ್ರಮ ಇದು ನಿಜಕ್ಕೂ. ಆದರೂ ಸಹ ಅವ್ರನ್ನ ಸದೇ ಸ್ಮರಣೆ ಮಾಡಬೇಕಾಗಿದೆ. ಇವತ್ತು ಭಾರತ ಒಂದು ನಕ್ಷೆಯಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಒಂದು ಒಂದೇ ಆದಂಥ ಒಂದು ದೇಶ, ಒಂದು ರಾಷ್ಟ್ರ ಆಗಿ ನಾವು ಕಾಣ್ತಾ ಇದ್ದೀವಿ ಅಂದ್ರೆ ಅವರ ಒಂದು ಸಾಧನೆ, ಇನ್ಯಾರ್ದು ಅಲ್ಲ. ಸಂಪೂರ್ಣವಾಗಿ ಆ ಕೀರ್ತಿ ಅವ್ರಿಗೆ, ಅಂದಿನ ಕಾಲದ ಒಂದು ನಾಯಕರಿಗೆ, ವರಿಷ್ಠರಿಗೆ ಸೇರ್ಬೇಕಾಗಿರ್ತಕ್ಕಂಥದ್ದು. ಸದಾ ಅವ್ರನ್ನ ಸ್ಮರಣೆ ಮಾಡ್ತಾ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರ ಬಗ್ಗೆ ಎಲ್ಲರಿಗೂ ಚೆನ್ನಾಗೇ ಗೊತ್ತಿದೆ. ನಮ್ಮ ಮೈಸೂರು ಸಂಸ್ಥಾನದ ಒಂದು ಸಣ್ಣ ಒಂದು ಕತೆ ಇದೆ, ಈ ವೇದಿಕೆ ಮೂಲಕ ಹೇಳಿ ಒಂದು ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾ ಆ ಸಮಯದಲ್ಲಿ ಭಾರತಕ್ಕೆ ಒಂದೇ ಪ್ಲೇನ್ ಇದ್ದಿದ್ದು, ಅಂದ್ರೆ ಪ್ರಧಾನಮಂತ್ರಿ ಅವ್ರಿಗೆ ಒಂದೇ ಒಂದು ಪ್ಲೇನ್ ಇತ್ತು ಭಾರತ ಪ್ರವಾಸ ಮಾಡೋದಕ್ಕೆ ಬೇರೆ ಬೇರೆ ಕೆಲಸಕ್ಕಾಗಿ. ಇಲ್ಲ ನೆಹರು ಅವ್ರಿಗೆ ಅವರು ವಿನಂತಿ ಮಾಡುವಾಗ, ಇಲ್ಲ ನೋಡಿ ನಾನು ಈ ಎಲ್ಲ ರಾಜ್ಯಗಳನ್ನು ನಾವು ಒದಗಿಸಬೇಕಾಗಿದೆ ಭಾರತಕ್ಕೆ, ನಂದೇ ಆದಂಥ ಪ್ರಯಾಣ ಬಹಳ ಮಹತ್ವದದ್ದು, ನಾನು ಈ ಪ್ಲೇನನ್ನು ಬಳಸ್ಕೋತೀನಿ ಅಂತ ಹೇಳೋ ಸಮಯದಲ್ಲಿ ಇಲ್ಲ ಪ್ರಧಾನಮಂತ್ರಿ ಒಪ್ಲಿಲ್ಲ, ನಂಗೆ ಪ್ಲೇನ್ ನಂಗೆ ಬೇಕು ಅಂತ ಹೇಳ್ಕೊಂಡ್ರು. ಆ ಸಮಯದಲ್ಲಿ ಇಲ್ಲಿ ಪಕ್ಕದಲ್ಲೇ ಹೈದರಾಬಾದ್ ಯಾರು ಭಾರತಕ್ಕೆ ಸೇರ್ಕೊಳ್ಳೋದಕ್ಕೆ ಅವರು ವಿರೋಧ ಮಾಡ್ತಾ ಇದ್ರು, ಕನ್ನಡಿಗರು ಏನು ಅವ್ರಿಗೆ ಬರೀ ಸೇರೋದಲ್ಲ, ನಾವು ನಿಮ್ ಜೊತೆಗೆ ಬಾಕಿ ಇರುವಂಥದ್ದು ಎಲ್ಲ ರಾಜ್ಯಗಳನ್ನ ಭಾರತಕ್ಕೆ ಸೇರ್ಕೊಳ್ಳೋದಕ್ಕೆ ನಮ್ಮದೇ ಆದಂಥ ಪ್ಲೇನ್ ತಗೊಳ್ಳಿ ಅಂತ ನಮ್ಮ ಇದು ತಾತನವರು ಇದ್ದಕ್ಕಂಥ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರ ಡಕೋಟಾ ಏನು ಪ್ಲೇನ್ ಇತ್ತು, ಎರಡನೇ ಒಂದು ವಿಶ್ವಯುದ್ಧದಲ್ಲಿ ಅವರು ಪರ್ಚೇಸ್ ಮಾಡಿದ್ರು. ಆದ ನಂತರ ಸ್ಕ್ರ್ಯಾಪ್ ಆಗಿ ಅದನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೊಟ್ಟು ಅವರು ಅದೇ ಪ್ಲೇನಲ್ಲಿ, ಅಂದ್ರೆ ಕನ್ನಡಿಗರ ಒಂದು ಪ್ಲೇನಲ್ಲಿ ಇಡೀ ಭಾರತವನ್ನು ಪ್ರವಾಸ ಮಾಡಿ ಅವರು ಭಾರತವನ್ನು ಎಲ್ಲ ಬೇರೆ ಬೇರೆ ರಾಜ್ಯಗಳನ್ನು ನಮ್ಮ ಭಾರತಕ್ಕೆ ಒದಗಿಸಿರುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಆ ಪ್ಲೇನ್ನು ಕೂಡ ನಾವು ಟ್ರ್ಯಾಕ್ ಡೌನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಕೂಡ ಅದನ್ನ ಮಾರಾಟ ಮಾಡಿದ್ವಿ. ಅದಾದ ನಂತರ ಅದು ಎಲ್ಲಿದೆ ಅಂತ ನಮಗೆ ಇನ್ನೂ ಸಿಕ್ಕಿಲ್ಲ. ಬಹುಶಃ ಅದೆಲ್ಲೋ ಒಂದು ಏರ್ ಬೇಸಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಬಂದ್ರೆ ಏನೋ ಒಂದು ಅದನ್ನ ಪುನಃ ಅದನ್ನ ರಿಸ್ಟೋರ್ ಮಾಡಿ ಒಂದ್ ಕಡೆ ಒಂದು ಮ್ಯೂಸಿಯಂ ಅಲ್ಲಿ ಇಡುವಂಥದ್ದು ಕೆಲಸ ಮಾಡಬೇಕು ಅಂತ ನಾವೆಲ್ಲರೂ ಮುಂದುವರಿಬೇಕಾಗಿರ್ತಕ್ಕಂಥ ಒಂದು ಆಸೆ ಇದೆ. ಅದೆಲ್ಲ ಮಾಡೋಣ. ಅದ್ರ ಜೊತೆಗೆ ಅವರು ಶ್ರಮಿಸಿರುವಂಥದ್ದು ಏನು ಏಕತೆಗಾಗಿ ಈ ಒಂದು ಒಂದೇ ಆರ ಇರುವಂಥದ್ದು ಭಾರತ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಅದೇನಕ್ಕೋಸ್ಕರ ಅಂದ್ರೆ ಭಾರತೀಯರು ಒಂದಾಗಬೇಕಾಗಿದೆ.
ಭಾರತೀಯರಲ್ಲಿ ಸಾಮಾನ್ಯವಾಗಿ ನಮಗೆ ಸ್ವದೇಶಿಗಳು, ನಾವು ಹೇಳ್ತಾ ಇದ್ದೀವಿ ಸ್ವದೇಶಿ ಉತ್ಪನ್ನಗಳು ಬಳಸಿ, ಸ್ವದೇಶಿ ಆತ್ಮನಿರ್ಭರತಾ ಇತ್ಯಾದಿ ಎಲ್ಲ. ಆದರೆ ಮೊದಲನೇದಾಗಿ ನಿಮ್ಮ ಮನಸ್ಸಿನಲ್ಲಿ ನೀವು ಸ್ವದೇಶಿಗಳಾಗಬೇಕು, ಅದೇ ಎಲ್ಲಕ್ಕಿಂತ ಮುಖ್ಯ. ಆಲೋಚನೆಯಲ್ಲಿ ಸ್ವದೇಶಿಗಳಾಗಬೇಕು. ಏನಾಗಿದೆ, ನಿಮ್ಮ ದೃಷ್ಟಿಕೋನದಲ್ಲಿ ಬೇರೆ ಬೇರೆ ಲೆನ್ಸ್ಗಳಿದಾವೆ. ಪಾಶ್ಚಾತ್ಯ ದೇಶದ ಒಂದು ಲೆನ್ಸ್ ಇದೆ, ಆ ಕಡೆಯಿಂದ ಬಂದಿರುವಂಥದ್ದು ಸಿದ್ಧಾಂತ ನಿಮ್ಮದು ಒಂದು ಲೆನ್ಸ್ ಇದೆ, ಇಲ್ಲೇ ಇರುವಂಥದ್ದು ಬೇರೆ ಬೇರೆ ದೃಷ್ಟಿಕೋನದ ಒಂದೊಂದು ಲೆನ್ಸ್ ಇದೆ. ಅದೆಲ್ಲಾನು ತೆಗೆದು ನೀವು ಸ್ವದೇಶಿಯಾಗಿ ಭಾರತಕ್ಕೋಸ್ಕರ ಏನು ಮಾಡಬೇಕು ಅಂತ ಆ ದಿಟ್ಟಿನಲ್ಲಿ, ಆ ಒಂದು ದಿಕ್ಕಿನಲ್ಲಿ ನೀವು ಯೋಚನೆ ಮಾಡಬೇಕಾಗಿದೆ. ಅತ್ಯಂತ ಒಂದು ಅವಶ್ಯಕ ಅವಶ್ಯವಾದಂಥ ಒಂದು ಬೆಳವಣಿಗೆ ಅದು. ಸ್ವದೇಶಿಯಾಗಿ ನಾವು ಮುಂದುವರಿಬೇಕಾಗಿದೆ. ಬರೀ ನಮ್ಮ ಮಾರಾಟ ಖರೀದಿ ಅಲ್ಲ, ಇದು ನಮ್ಮ ಆಲೋಚನೆಯಲ್ಲಿ, ನಮ್ಮ ನಡೆಯಲ್ಲಿ ಬರಬೇಕಾಗಿರ್ತಕ್ಕಂಥ ಒಂದು ಬೆಳವಣಿಗೆ. ಈ ನಿಟ್ಟಿನಲ್ಲೂ ಕೂಡ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮ ನಮ್ಮ ಮಡಿಕೇರಿಲಾಗಿದೆ. ಇನ್ನು ಹದಿನೈದನೇ ತಾರೀಕು ಮೈಸೂರಿನಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ. ಇಡೀ ದೇಶಾದ್ಯಂತ ಎಲ್ಲೇ ಜಿಲ್ ಎಲ್ಲ ಜಿಲ್ಲೆಗಳಲ್ಲೂ ಇದನ್ನ ಆಚರಣೆ ಮಾಡಬೇಕಾಗಿದೆ, ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕಾಗಿದೆ ಅಂತ ನಮ್ಮ ಪ್ರಧಾನಮಂತ್ರಿ ಅವರು ಎಲ್ಲರಿಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಅವರ ಒಂದು ಸೂಚನೆ ಮೇರೆಗೆ ಅವರು ಕೂಡ ಇವತ್ತು ಈ ಒಂದು ಇವತ್ತು ಅವರು ನಿರ್ಮಾಣ ಮಾಡಿದ್ದಾರೆ. ಕೆವಾಡಿಯಾ ಅಂತ ಒಂದು ಒಳ್ಳೆ ಜಾಗದಲ್ಲಿ, ಅಲ್ಲಿ ಕಾಡಿದ್ದಿದ್ದು ಒಂದು ಡ್ಯಾಮ್ ಇತ್ತು, ಸರ್ದಾರ್ ಸರೋವರ್ ಡ್ಯಾಮ್ ಅಂತ. ಆ ಡ್ಯಾಮ್ ಕಟ್ಲಿಕ್ಕೇನೆ ಅವ್ರ ಸುತ್ತ ಇರುವಂಥ ರಾಜ್ಯಗಳು ಎಷ್ಟು ಒತ್ತಡಗಳು ಕೊಟ್ಟರು ಅಂತ ನಾವೆಲ್ಲರಿಗೂ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ಆವಾಗ ಅವ್ರು ಮುಖ್ಯಮಂತ್ರಿ ಇದ್ರು, ನಾವೆಲ್ಲ ನಮ್ಮ ಹೋರಾಟದಲ್ಲಿ ಇಲ್ಲಿ ಗೊತ್ತಿದೆ. ಅಷ್ಟೆಲ್ಲ ಒತ್ತಡ ಇದ್ರು ಸಹ ಡ್ಯಾಮನ್ನು ನಿರ್ಮಾಣ ಮಾಡಿ ಇವಾಗ ಬರೀ ಗುಜರಾತ್ಗಲ್ಲ, ಮಧ್ಯಪ್ರದೇಶ್ಗೆ, ರಾಜಸ್ಥಾನ್ಗೆ ಮತ್ತೆ ಸುತ್ತ ಮಹಾರಾಷ್ಟ್ರಕ್ಕೂ ಕೂಡ ನೀರು ಕೊಡುವಂಥದ್ದು ವ್ಯವಸ್ಥೆ ಅಲ್ಲಿ ಆ ಸರೋವರ್ ಡ್ಯಾಮ್ ಅಲ್ಲಿ ಮಾಡಿದ್ದಾರೆ ಪ್ರಧಾನಮಂತ್ರಿ ಅವರು. ಸೊ ಅದು ನಿಜವಾದಂಥ ಒಂದು ಕೊಡುಗೆ. ಯಾವ್ಯಾವ ರಾಜ್ಯಗಳು ಅವ್ರಿಗೆ ವಿರೋಧ ಇದ್ದಿದ್ರು ಡ್ಯಾಮ್ ಕಟ್ಟದಲ್ಲಿ, ಅವ್ರಿಗೆ ಹೆಚ್ಚು ನೀರು ಕೊಡ್ತಾ ಇದ್ದಾರೆ ಈಗ ಅದೇ ಡ್ಯಾಮ್ ಒಂದು ವ್ಯವಸ್ಥೆಯಿಂದ. ಅಂಥ ಒಂದು ಪ್ರಧಾನಮಂತ್ರಿ ಅವ್ರಿಗೆ ನಮ್ಗೆ ಸಿಕ್ಕಿದ್ದಾರೆ ಇವಾಗ. ಅವರ ಒಂದು ನಿರ್ದೇಶನ ಮೇರೆಗೆ ನಾವೆಲ್ಲರೂ ಮುಂದುವರಿತಾ ಇದ್ರೆ ಏನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲಿನ ಕನಸು, ಈ ಸ್ವದೇಶಿ ಆಲೋಚನೆ, ನಮ್ಮ ಭಾರತೀಯರಾಗಿ ನಾವು ಯಾವ ರೀತಿ ಮುಂದುವರಿಬೇಕು ಅಂತ ನಾವೆಲ್ಲರೂ ಸಾಧಿಸ್ತೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಮುಂಬರುವ ಪೀಳಿಗೆಗೆ ಆ ಭಾರತೀಯತೆ, ಭಾರತಾಂಬೆ ಬಗ್ಗೆ ಏನು ನಮ್ಗೆಲ್ಲರಿಗೂ ಇರುವಂಥದ್ದು ಗೌರವ, ನಮ್ಮ ಎಲ್ಲರಿಗೂ ಇರುವಂಥದ್ದು ಭಾವನೆ, ಅದನ್ನ ನಾವು ಅವ್ರಿಗೆ ಒಂದು ಸಮರ್ಪಣೆ ಮಾಡ್ಬೋದು ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತಾಂಬೆ ಒಂದೇನೆ, ಆ ಏಕತೆಯಿಂದ ವೈವಿಧ್ಯತೆ ಬರೋದು. ಎಲ್ಲರೂ ಇದು ಒಂದು ಒಂದು ದೃಷ್ಟಿಕೋನ ಬಂದಿದೆ, ವೈವಿಧ್ಯತೆಯಲ್ಲಿ ಏಕತೆ ಇದೆ ಭಾರತದಲ್ಲಿ, ಅದು ಸತ್ಯ ಅಲ್ಲ. ಭಾರತದಲ್ಲಿ ವೈವಿಧ್ಯತೆ ಇದೆ, ಆದರೆ ಅದು ಒಂದು ಏಕತೆಯಿಂದ ಬಂದಿರುವಂಥದ್ದು. There is not diversity in which we have unity in the diversity. From unity comes diversity. ಆ ಏಕತೆಯಿಂದ ವೈವಿಧ್ಯತೆ ಬರೋದು. ಎಲ್ಲರೂ ಭಾರತಾಂಬೆ, ಭಾರತಾಂಬೆದ ಗರ್ಭದಲ್ಲೇ ನಾವೆಲ್ಲರೂ ಹುಟ್ಟಿರೋದು. ಆ ಒಂದು ಏಕತೆಯಿಂದ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ಈ ಒಂದು ಆಲೋಚನೆ ನಿಜವಾದಂಥ ಸ್ವದೇಶಿ ಆಲೋಚನೆ, ಇದು ಎಲ್ಲರಿಗೂ ಬರಬೇಕಾಗಿರ್ತಕ್ಕಂಥದ್ದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಅಂದಿನ ಕಾಲದ ಸ್ವಾತಂತ್ರ್ಯ ಹೋರಾಟಗಾರರು ಇರ್ಬೋದು, ನಂತರ ಬಂದಿರುವಂಥದ್ದು ಇವಾಗ ಪ್ರಸ್ತುತ ನಮ್ಮ ಕೇಂದ್ರದಲ್ಲಿ ಇರುವಂಥದ್ದು ನಾಯಕರಿರ್ಬೋದು, ಎಲ್ಲರೂ ಕೂಡ ಇದಕ್ಕಾಗಿ ಭಾರತವನ್ನು ಮುಂದುವರಿತಾವ್ರೆ. ವಿಕಸಿತ್ ಭಾರತ, ನಮ್ಮ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ, ಅದರ ಜೊತೆಗೆ ನಮ್ಮ ಪಾರಂಪರೆಯ ಆಧಾರ ಮೇಲೆ ಇದನ್ನ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ಸರ್ದಾರ್ ಪಟೇಲ್ ಅವರ ಕನಸು ಇವತ್ತು ಅದು ನನಸಾಗಲಿಕ್ಕೆ ಪ್ರಧಾನಮಂತ್ರಿ ಅವರು ಕೂಡ ಶ್ರಮಿಸ್ತಾ ಇದ್ದಾರೆ. ನಾವೆಲ್ಲರೂ ಅವರ ಒಂದು ದಿಕ್ಕಿನಲ್ಲಿ ಹೋಗ್ತಾ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡುತ್ತಾ ಈ ಒಂದು ಏಕತಾ ನಡೆಗೂ ಕೂಡ ನೀವು ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ, ನಮಗೂ ಕೂಡ ಉತ್ಸಾಹ ಕೊಟ್ಟಿದ್ದೀರಾ. ನಾವೆಲ್ಲರೂ ಶ್ರಮಿಸುತ್ತಾ ಮುಂದುವರಿಯೋಣ ಅಂತ ಹೇಳ್ತಾ ಬಹಳ ಸಂತೋಷವಾಯಿತು. ನಮ್ಮ ಪಕ್ಷದ ಎಲ್ಲ ವರಿಷ್ಠರು ಇದರಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಇಲ್ಲಿ ಕೊಡಗಿನ ನಿವಾಸಿಗಳು, ನಮ್ಮ ವಿದ್ಯಾರ್ಥಿಗಳು ಅನೇಕ ಸಂಸ್ಥೆಯಿಂದ ಬಂದು ಭಾಗವಹಿಸಿದ್ದಾರೆ. ಎಲ್ಲ ಹಿರಿಯರು, ಮಹನೀಯರು, ಮಹಿಳೆಯರು ಕೂಡ ಬಂದು ಭಾಗವಹಿಸಿದ್ದಾರೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.